ಪುರಸಭೆ ಆಡಳಿತವತಿಯಿಂದ ಪರಿಸರ ದಿನಾಚರಣೆ ಚನ್ನರಾಯಪಟ್ಟಣ: ಪ್ಲಾಸ್ಟಿಕ್ ಮುಕ್ತಗೊಳಿಸುವ ವಿಶ್ವ ಸಂದೇಶಕ್ಕೆ ನಾವೆಲ್ಲರೂ ಕಟ್ಟಿಬದ್ದರಾಗಿ ಪ್ಲಾಸ್ಟಿಕ್ ಬಳಕೆಗೆ ಕಡಿವಾಣ ಹಾಕಬೇಕು. ಪಟ್ಟಣದಲ್ಲಿ ಪ್ಲಾಸ್ಟಿಕ್ ನಿಷೇಧಗೊಳಿಸಿ ಪರಿಸರ ರಕ್ಷಣೆಗೆ ನಾವೆಲ್ಲ ಬದ್ಧತೆಯಿಂದ ನಡೆದುಕೊಳ್ಳಬೇಕು ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ಜೂನ್ ಐದರ ವಿಶ್ವ ಪರಿಸರ ದಿನಾಚರಣೆಯನ್ನು ಪುರಸಭೆಯು ತಾಲ್ಲೂಕಿನ ನಲ್ಲೂರು ಗ್ರಾಮದಲ್ಲಿನ ಕಸವಿಲೇವಾರಿ ಘಟಕದಲ್ಲಿ ಆಯೋಜನೆ ಮಾಡಲಾಗಿ, ಘಟಕದಲ್ಲಿ ಒಂದು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಪ್ರಕೃತಿ ದೇವರು, ಆರಾಧಿಸಿ ಪೂಜಿಸುವ ಕೆಲಸ ಪ್ರತಿಯೊಬ್ಬರಿಂದ ಆಗಬೇಕು. ಅಭಿವೃದ್ಧಿ ಸಲುವಾಗಿ ತೆರವುಗೊಳಿಸುವ ಮರದ ಬದಲಿಗೆ ಐದು ಗಿಡಗಳನ್ನು ನೆಟ್ಟು ಪ್ರಕೃತಿಗೆ ಕೊಡುಗೆಯಾಗಿ ನೀಡಬೇಕು ಎಂದರು. ಈ ವೇಳೆ ಉಪಾಧ್ಯಕ್ಷೆ ರಾಣಿಕೃಷ್ಣ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎಚ್ ಎನ್ ನವೀನ್, ಬನಶಂಕರಿರಘು, ರೇಖಾ ಅನಿಲ್, ರಾಧಮಂಜಪ್ಪ, ಮಾಜಿ ಉಪಾಧ್ಯಕ್ಷರಾದ ಯೋಗೇಶ್, ಧರಣೇಶ್, ಶ್ರೀಮತಿ ಲಕ್ಷ್ಮೀ, ಪುರಸಭಾ ಸದಸ್ಯರಾದ ಇಲಿಯಾಜ್, ರಾಮಕೃಷ್ಣ, ಕವಿತರಾಜು, ಗಣೇಶ್, ನಾಮಿನಿ ಸದಸ್ಯರಾದ ರವಿ, ಪ್ರೇಮ್ಕುಮಾರ್, ಉಮಾಶಂಕರ್, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಪರಿಸರ ಅಭಿಯಂತರೆ ಕಾವ್ಯ, ಆರೋಗ್ಯ ನಿರೀಕ್ಷಕರಾದ ಉಮಾ, ಮಂಜುನಾಥ ಸೇರಿದಂತೆ ಇತರರು ಹಾಜರಿದ್ದರು.
ವರ್ಗದವ್ರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ, ಶಾಸಕರು ಹೇಳಿದಾಗೆ ನಗರಸಭೆ ಪುರಸಭೆಯಿಂದ ನಗರಸಭೆ ಉನ್ನತ ಮಟ್ಟಕ್ಕೆ ಇದು ಅಪ್ಗ್ರೇಡ್ ಆದರೆ ನಮಗೆ ಹೆಚ್ಚಿನ ಅನುದಾನ ಸಿಗುತ್ತೆ. ಪಾಪ ವೈಯಕ್ತಿಕವಾಗಿ ಅದನ್ನು ತಗೊಂಡು ಕಳೆದ ಆರು ತಿಂಗಳಿಂದ ಅವರು ಫಾಲೋಅಪ್ ಅಲ್ಲಿದ್ದಾರೆ. ಅವ್ರ ಜೊತೆ ನಾನು ಕೂಡ ಇದ್ದೀನಿ. ಮೊನ್ನೆ ದೀಪಾ ಚೋಳಮ್ಮ ಅವರಿಗೆ ಪರ್ಸ್ನಲ್ ಆಗಿ ಅವರೇ ಹೋಗಿ ರಿಕ್ವೆಸ್ಟ್ ಮಾಡಿ ಆರ್ ಡಿ ಪಿ ಆರ್ ಕಳಿಸಿ ಸರ್ಕಾರದ ಲೆವೆಲಲ್ಲಿ ಜರೂರಾಗಿ ಇದಾಗಬೇಕು ಅಂತ ತುಂಬ ಪ್ರಾಮಾಣಿಕವಾಗಿ ಅದನ್ನು ನಿರ್ವಹಿಸಿದರೆ ಅವ್ರಿಗೆ ನಮ್ಮ ಪುರಸಭೆ ವತಿಯಿಂದ ಮತ್ತು ನಮ್ಮ ಎಲ್ಲ ಪುರಸಭಾ ಸದಸ್ಯರು, ನೌಕರ ವರ್ಗದಿಂದ ಅವ್ರಿಗೆ ವಿಶೇಷ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಆರೋಗ್ಯವೇ ಭಾಗ್ಯ. ನಮ್ಮ ಪೌರ ಕಾರ್ಮಿಕರಿಗೆ ಮೊನ್ನೆ ಕಿಶನ್ ಇಪ್ಪತ್ತೇಳು ವರ್ಷದ ಹುಡುಗ ನಾಲ್ಕು ಜನದ ಕೆಲಸ ಮಾಡ್ತಿದ್ದ. ದಯವಿಟ್ಟು ತಮ್ಮ ಆರೋಗ್ಯದ ಬಗ್ಗೆ ಗಮನ ಇರಲಿ.
ಈ ಒಂದು ಶುಭ ದಿವಸ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನು ನೆರವೇರಿಸಿದೆ. ಅದು ಸ್ವಚ್ಛ ಭಾರತ್ ಯೋಜನೆ ಅಡಿನಲ್ಲಿ ವಸ್ತು ಮರುಪಡೆಯುವಿಕೆ ಸೌಲಭ್ಯ, ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಶೆಡ್ ನಿರ್ಮಾಣವನ್ನು ಇವತ್ತು ಸುಮಾರು ಎಪ್ಪತ್ತೆಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಗುದ್ಲಿ ಪೂಜೆಯನ್ನು ನೆರವೇರಿಸಲಾಗಿದೆ. ಅದೇ ಫಿಫ್ಟೀನ್ ಫೈನಾನ್ಸ್ನಲ್ಲಿ ಪೈಪ್ಲೈನ್ ಅನ್ನು ಅಭಿವೃದ್ಧಿಪಡಿಸುವಂಥ ಒಂದು ಹತ್ತು ಲಕ್ಷ ರೂಪಾಯಿ ಕಾಮಗಾರಿ, ಅದೇ ರೀತಿ ವಾಚ್ಮೆನ್ ಶೆಡ್ ನಿರ್ಮಾಣ ಅದು ಅದು ಕೂಡ ಹದಿಮೂರು ಲಕ್ಷದ ಎಪ್ಪ ಒಟ್ಟು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ವಿಶೇಷವಾಗಿ ನೆರವೇರಿಸಿದೆ. ಇವತ್ತು ಘನತ್ಯಾಜ್ಯ ವಿಲೇವಾರಿ ಘಟಕ ಇವತ್ತು ನಮ್ಮ ಜಿಲ್ಲೆಯಲ್ಲೇ ಒಂದು ಅಭೂತಪೂರ್ವವಾದಂಥ ಒಂದು ಸೇವೆಯನ್ನು ನೀಡ್ತಾ ಇದೆ. ಇಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂಥ ಎಲ್ಲ ಕಾರ್ಮಿಕ ಬಂಧುಗಳಿಗೆ, ವಿಶೇಷವಾಗಿ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಆಯಾ ಕಾಲಘಟ್ಟಗಳಲ್ಲಿ ಎಲ್ಲ ಅಧ್ಯಕ್ಷರು ಕೂಡ ಜವಾಬ್ದಾರಿಯುತವಾಗಿ ಇಲ್ಲಿ ಕೆಲಸಗಳನ್ನು ಅಧಿಕಾರಿಗಳ ಸಹಕಾರದೊಂದಿಗೆ ಮಾಡಿದ್ದಾರೆ. ಇವತ್ತು ಮೋಹನ್ ಅವರು ಕೂಡ ವಿಶ್ವ ಪರಿಸರ ದಿನಾಚರಣೆಯನ್ನು ಒಂದು ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ವಿಶೇಷವಾಗಿ ಆಯೋಜನೆಗೊಂಡಿದೆ. ಈ ಒಂದು ವರ್ಷದ ವಿಶ್ವದ ಪರಿಸರದ ಸಂದೇಶ ಏನಪ್ಪ ಅಂದರೆ, ಏನು ಪ್ಲಾಸ್ಟಿಕ್ ಮುಕ್ತವಾದಂಥ ಒಂದು ವ್ಯವಸ್ಥೆಗೆ ಆದ್ಯತೆಯನ್ನು ಕೊನೆಗೊಳ್ತಕ್ಕಂಥದಕ್ಕೆ ಅಲ್ಲ, ಮುಕ್ತ ಮಾಡುವಂಥ ಒಂದು ಪ್ರಕ್ರಿಯೆಗೆ ಇವತ್ತು ವಿಶ್ವದ ಸಂದೇಶವಾಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಪ್ಲಾಸ್ಟಿಕ್ನ ಬೇರ್ಪಡಿಸುವಿಕೆ, ಅದನ್ನು ಪುಡಿ ಪುಡಿ ಮಾಡಿ ಅದನ್ನು ರೀ ಯೂಸ್ಗೆ ಕಳಿಸ್ತಕ್ಕಂಥದ್ದಕ್ಕೆ ಇದನ್ನು ಮಾಡುವಂಥದ್ದಕ್ಕೆ ಇವತ್ತು ಚಾಲನೆಯನ್ನು ಕೂಡ ವಿಶೇಷವಾಗಿ ನೀಡಿದ್ದೇವೆ. ಅದ್ರ ಜೊತೆಯಲ್ಲಿ ಇವು ಘಟಕಗಳು ಇವೆಲ್ಲವಕ್ಕೂ ಶಂಕುಸ್ಥಾಪನೆ ಮಾಡಿದ್ದೇವೆ. ಜೊತೆಗೆ ಗಿಡಗಳನ್ನು ನೆಡೋದ್ರ ಮೂಲಕ ಪರಿಸರ ರಕ್ಷಣೆಗೆ ಇವತ್ತು ವಿಶೇಷವಾಗಿ ಆದ್ಯತೆ ನೀಡಿದ್ದೇವೆ. ಹಸಿರೇ ಉಸಿರು, ಮನೆಗೊಂದು ಮರ ಊರಿಗೊಂದು ವನ ಎಂಬತಕ್ಕಂಥ ಒಂದು ಏನು ಅರಣ್ಯ ಇಲಾಖೆ ಒಂದು ಧ್ಯೇಯೋದ್ದೇಶ ಇದೆ, ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮ ಇದಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಪ್ರಕೃತಿಯೇ ದೇವರು. ಏಕೆಂದರೆ ಪ್ರಕೃತಿಯನ್ನು ಆರಾಧಿಸಬೇಕು, ಪೂಜಿಸಬೇಕು, ಪ್ರೋತ್ಸಾಹಿಸಬೇಕು. ಏಕೆಂದರೆ ಗಿಡಗಳನ್ನು ಅಭಿವೃದ್ಧಿ ದೃಷ್ಟಿನಲ್ಲಿ ತೆರವುಗೊಳಿಸಿದಕ್ಕೆ ಒಂದಕ್ಕೆ ಐದು ಗಿಡಗಳನ್ನು ನೆಟ್ಟು ಬೆಳೆಸುವಂಥ ನಿಟ್ಟಿನಲ್ಲಿ ನಾವು ಹೆಚ್ಚಿನ ಕ್ರಮವನ್ನು ವಹಿಸಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವರ್ಲ್ಡ್ ಪಾಪ್ಯುಲೇಷನ್ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಪ್ರಾಪಂಚಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಇವತ್ತು ಎರಡು ಪರ್ಸೆಂಟ್ ತಾಪಮಾನ ಜಾಸ್ತಿ ಆಗಿದೆ ಸೆಲ್ಸಿಯಸ್. ಅದಾಗೋದ್ರಿಂದ ರೈತ ಬೆಳೆಗಳ ಬೆಳೀತಕ್ಕಂಥ ಬೆಳೆಗಳ ಮೇಲೆ ಪರಿಣಾಮ ಆಗ್ತದೆ, ಮಾನಸಿಕವಾಗಿ ನಮ್ಮ ಒಂದು ದೇಹದ ಮೇಲೆ ಪರಿಣಾಮಗಳು ಕೂಡ ಬೀರುವಂಥ ಒಂದು ಸನ್ನಿವೇಶಗಳಿರ್ತವೆ, ಆಕ್ಸಿಜನ್ ಕೊರತೆ ಆಗ್ತಾ ಇದೆ. ಇದೆಲ್ಲ ಆ ಒಂದು ದೂರದೃಷ್ಟಿಯ ಕಲ್ಪನೆ ದೃಷ್ಟಿಯಿಂದ ಪರಿಸರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು, ಗಮನವನ್ನು ಹರಿಸ್ಬೇಕು. ಇವತ್ತು ನಮ್ಗೆ ಒಂದು ಒಂದು ಹೆಮ್ಮೆಯ ಒಂದು ವಿಷಯ ವಿಷಯ ಏನಪ್ಪ ಅಂದರೆ, ಚನ್ನರಾಯಪಟ್ಟಣ ನಗರ ಒಂದು ಉತ್ತಮ ಒಂದು ಪರಿಸರವನ್ನು ಹೊಂದಿರುವಂಥ ದೇಶದಲ್ಲೇ ಮೊದಲ ಒಂದು ಕೇಂದ್ರ ಸ್ಥಾನ ಚನ್ನರಾಯಪಟ್ಟಣ ಆಗಿರುವಂಥದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಚಾರ. ಇವತ್ತು ಚನ್ನರಾಯಪಟ್ಟಣದಲ್ಲಿ ಉತ್ತಮವಾದಂಥ ಗಾಳಿ, ಬೆಳಕು, ಒಂದು ಗಿಡಗಳ ಒಂದು ನೆಡುವಿಕೆ ಮತ್ತು ಅದನ್ನು ಬೆಳೆಸ್ತಕ್ಕಂಥ ಒಂದು ಇದಕ್ಕೆ ಆದ್ಯತೆ ನೀಡಿರೋದ್ರಿಂದ ಉತ್ತಮವಾದಂಥ ಪರಿಸರ ಇರ್ತಕ್ಕಂಥದ್ದಕ್ಕಾಗುತ್ತೆ. ಇವತ್ತೇನಾದ್ರು ಒಂದು ನಗರ ಆ ಒಂದು ಸ್ಥಾನಮಾನವನ್ನು ಗಳಿಸ್ಬೇಕು ಅಂದ್ರೂ ನಮ್ಮ ಸ್ವಚ್ಛ ಸಿಬ್ಬಂದಿಗಳು, ಪೌರ ಕಾರ್ಮಿಕರ ಒಂದು ಶ್ರಮ ಸಹಕಾರ ಇದರ ಒಂದು ಪೂರಕವಾಗಿದೆ. ಅವ್ರಿಗೆ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೂ ಕೂಡ ಬಯಸ್ತಾ ಇದ್ದೇನೆ. ಅವರುಗಳ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಪರಿಸರನ ಚೆನ್ನಾಗಿ ಉಳಿಸಿ ಬೆಳೆಸ್ತಾರೆ. ಆ ದಿಸೆಯಲ್ಲಿ ಬಹುಶಃ ಒಂದು ತಿಂಗಳು ಎರಡು ತಿಂಗಳಿಗೊಮ್ಮೆ ಅವ್ರಿಗೆ ಮೆಡಿಕಲ್ ಚೆಕಪ್ನು ಕೂಡ ಪುರಸಭೆ ವತಿಯಿಂದ ಮಾಡಿಕೊಡುವಂಥ ಒಂದು ಅವಕಾಶವನ್ನು ಕೂಡ ವಿಶೇಷವಾಗಿ ಕಲ್ಪಿಸಲಾಗಿದೆ. ಹೆಲ್ತ್ is wealth, ಆರೋಗ್ಯನೇ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ದರೆ ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಒಂದು ಒಳ್ಳೆ ರೀತಿ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಆ ಆರೋಗ್ಯ ಕುಗ್ಗಿದ್ರೆ ನಾವು ಮಾಡುವಂಥ ಕೆಲಸದಲ್ಲೂ ಕೂಡ ಕ್ವಾಲಿಟಿ ಇರ್ತಕ್ಕಂಥದ್ದಕ್ಕೆ ಅವಕಾಶ ಆಗಲ್ಲ. ಅದಕ್ಕೆ ಹೆಲ್ತ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಏನು ಕೂಡ ಹೊತ್ಕೊಂಡೋಗಲ್ಲ. ಆರೋಗ್ಯ ಚೆನ್ನಾಗಿತ್ಕೊಂಡ್ರೆ ಇರೋ ದಿವಸ ಚೆನ್ನಾಗಿರ್ಬೋದು. ಆಮೇಲೆ ಜೀವಂತವಾಗಿರ್ತೀವಿ, ಕಷ್ಟ ಅನುಭವಿಸ್ತಾ ಇರ್ತೀವಿ. ಅದಕ್ಕೋಸ್ಕರನೇ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ನಾವು ಇಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ನಮ್ಮ ಸಗ್ರಿಗೇಷನ್ ಗೊಬ್ಬರ ಗೊಬ್ಬರವನ್ನು ತಯಾರು ಮಾಡಿ ಈಗ ಎರಡು ರೂಪಾಯಿರಂತೆ. ಇವತ್ತು ಇನ್ನೂ ಇನ್ನೂರೈವತ್ತು ಟನ್ ಗೊಬ್ಬರ ಈಗಾಗಲೇ ಪ್ರೊಕ್ಯೂರ್ ಮಾಡಿದ್ದಾರೆ. ಈಗ ಅದನ್ನು ಕೂಡ ಸೇಲ್ ಮಾಡಲಿಕ್ಕೆ ಎನ್ವೈರನ್ಮೆಂಟಲ್ ಇಂಜಿನಿಯರ್ ಮೇಡಮ್ ಅವರು ಮತ್ತು ಪುರಸಭೆ.